ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ ಇಪ್ಪತ್ತರಲ್ಲಿ ನಗರೋತ್ಥಾನ ಯೋಜನೆ ಅಡಿಯಲ್ಲಿ ಸುಮಾರು ತೊಂಬತ್ತು ಲಕ್ಷ ರೂಪಾಯಿ ಕಾಮಗಾರಿಯು ಪ್ರಗತಿಯ ಹಂತದಲ್ಲಿದ್ದು, ಇಂದು ಚಂದಾಪುರ ಪುರಸಭೆ ಅಧ್ಯಕ್ಷೆ ಶಾರದಾ ವರದರಾಜ್ ಮತ್ತು ಉಪಾಧ್ಯಕ್ಷರು ಮತ್ತು ಪುರಸಭೆ ಸದಸ್ಯರು ಟಾರ್ ಕಾಮಗಾರಿಗೆ ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಚಂದಾಪುರ ಪುರಸಭೆ ಅಧ್ಯಕ್ಷೆ ಶಾರದಾ ವರದರಾಜ್ ಮತ್ತು ಪುರಸಭೆ ಸದಸ್ಯರಾದ ಬನಹಳ್ಳಿ ಸೋಮಶೇಖರ್ ರೆಡ್ಡಿರವರು ಮಾತನಾಡಿ, ಚಂದಾಪುರ ಪುರಸಭೆಯ ಸರ್ವತೋಮುಖ ಅಭಿವೃದ್ಧಿಗೆ ಪುರಸಭೆಯ ಎಲ್ಲ ಸದಸ್ಯರು ಒಟ್ಟಾಗಿ ಪಕ್ಷಾತೀತವಾಗಿ ನಾವು ಕೆಲಸ ಮಾಡುತ್ತಿದ್ದೇವೆ. ಆದರೆ ಕೆಲವರು ನಮ್ಮ ಚಂದಾಪುರ ಪುರಸಭೆಯ ಮೇಲೆ ಸಾಮಾಜಿಕ ಜಾಲತಾಣಗಳಲ್ಲಿ ತಪ್ಪು ತಪ್ಪಾಗಿ ಹಾಕುತ್ತಿದ್ದು, ಅವರು ಅಧಿಕಾರಿಗಳ ಬಳಿ ಮಾಹಿತಿ ಪಡೆದು ನಂತರ ಆರೋಪ ಮಾಡಿದರೆ ಒಳ್ಳೆಯದು ಎಂದು ತಿಳಿಸಿದರು. ಇನ್ನು ಪೂಜಾ ಕಾರ್ಯಕ್ರಮದಲ್ಲಿ ಚಂದಾಪುರ ಪುರಸಭೆ ಉಪಾಧ್ಯಕ್ಷೆ ಮಂಜುಳಾರವರು, ಪುರಸಭೆ ಸದಸ್ಯರಾದ ಆನಂದ್ ರೆಡ್ಡಿ, ಚಂದಾಪುರ ರಾಕೇಶ್ ರೆಡ್ಡಿ ಮತ್ತು ಸ್ಥಳೀಯ ಮುಖಂಡರು ಭಾಗವಹಿಸಿದರು.
ಇವತ್ತು
ಇವತ್ತು ಇಪ್ಪತ್ತನೇ ವಾರ್ಡಲ್ಲಿ ನಗರೋತ್ಥಾನ ವರ್ಕ್ ಸ್ಟಾರ್ಟ್ ಮಾಡಿದ್ದಾರೆ. ಇದು ಆಗಿ ಮೂರು ವರ್ಷ ಆಗಿದೆ ಪ್ರಾರಂಭ ಆಗಿ, ಇವತ್ತು ವರ್ಕ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇದು ಬೇಗ ಎಲ್ಲ ಕಡೆನೂ ಮುಗಿಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿ ಪೂಜೆ ಸಲ್ಲಿಸಿದ್ದೀರಿ. ನಮ್ಮ ಸದಸ್ಯರು, ನಮ್ಮ ಉಪಾಧ್ಯಕ್ಷರು ಎಲ್ಲ ಸೇರಿ ಪೂಜೆ ಸಲ್ಲಿಸಿದ್ರಿ, ಇಲ್ಲಿ ನಾಗರಿಕ ಬಂಧುಗಳೆಲ್ಲ ಸೇರಿ. ಇದು ಬೇಗ ಇದಕ್ಕೊಂದು ಮುಕ್ತಿ ಕಾಣಿಸ್ಲಿ ಅಂತ ದೇವರ ಹತ್ರ ಬೇಡ್ಕೋತೀನಿ.
ಗುತ್ತಿಗೆದಾರರಿಗೆ ಏನ್ ಹೇಳ್ತೀರಾ, ಕಾಮಗಾರಿ ಯಾವ ರೀತಿ ಮಾಡ್ಬೇಕು ಅಂತ?
ಕಾಮಗಾರಿ ಏನು ಎಸ್ಟಿಮೇಟಲ್ಲಿ ಇದೆಯೋ ಅದು ಮಾಡಬೇಕು. ಕ್ವಾಲಿಟಿ ಚೆಕ್ ಮಾಡ್ತೀವಿ. ಪ್ರತಿ ವಾರ್ಡ್ ಎಲ್ಲೇ ಕೆಲಸ ಮಾಡ್ತಾ ಇದ್ರು ನಾವು ಹೋಗಿ ಕ್ವಾಲಿಟಿ ಚೆಕ್ ಮಾಡ್ತೀವಿ. ಕ್ವಾಲಿಟಿ ಇಲ್ಲ ಅಂದರೆ ನಾವು ಇದು ಮಾಡಾಕ್ತೀವಿ ಮಾಡ್ತೀವಿ.
ಏನು ಸಮಾಜ ಜಾಲತಾಣದಲ್ಲಿ ಕಸದ ಗಾಡಿಗಳ ಬಗ್ಗೆ ಏನು ತಂದು ಒಂದು ವಾರ ಆಗಿದೆ, ಇದುವರೆಗೂ ಇನ್ನೂ ಚಾಲನೆ ಕೊಟ್ಟಿಲ್ಲ, ಗ್ರಹಣ ಇದಿದೆ ಅಂತ ಹೇಳಿ ಒಂದು ಆರೋಪ ಇದೆ.
ಅವರು ಸರ್ಕಾರದಿಂದ ನಾಮನಿರ್ದೇಶಕ ಸದಸ್ಯರಾಗಿದ್ದಾರೆ, ಅವ್ರಿಗೂ ಕೆಲವು ಜವಾಬ್ದಾರಿಗಳಿದೆ. ಆದರೆ ತಪ್ಪು ಮಾಹಿತಿ ಮಾಹಿತಿ ಇಲ್ದಿರ ಜನಗಳಿಗೆ ತಪ್ಪು ರವಾನೆ ಮಾಡ್ತಾ ಇದ್ದಾರೆ. ಅದು ಕಸದ ಗಾಡಿ ಮೂರು ಆಟೋ ಟಿಪ್ಪರು, ಒಂದು ಟ್ಯಾಕ್ಟ್ರು ಬಂದಿದೆ, ಅದು ರಿಜಿಸ್ಟ್ರೇಷನ್ ಆಗಿರಲಿಲ್ಲ. ರಿಜಿಸ್ಟ್ರೇಷನ್ ಆಗದಿರ ರೂಟ್ ಮೇಲೆ ಬಿಟ್ಟರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಜನಸಾಮಾನ್ಯರಿಗೂ ಗೊತ್ತು, ಅದು ಅವ್ರಿಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ರಿಜಿಸ್ಟ್ರೇಷನ್ನು ಶುಕ್ರವಾರ ಶನಿವಾರ ಆಗಿದೆ, ಸೋಮವಾರ ನಂಬರ್ ಬಂದಿದೆ, ಟೆಂಪ್ರವರಿ ನಂಬರ್ ಬಂದಿದೆ. ಅದನ್ನ ಹಾಕೊಂಡು ನಾವು ಪೂಜೆ ಮಾಡಿ ಮೂವ್ ಮಾಡಬೇಕು ಅಂತ ನಾವು ಮಾತಾಡಿದ್ದೀರಿ ಆಲ್ರೆಡಿ. ಅವ್ರು ಈಗ ಅದನ್ನ ಜನಗಳಿಗೆ ನಮ್ಮ ಆಡಳಿತ ಆಡಳಿತ ಪಕ್ಷದ ಮೇಲೆ ಆಗಲಿ, ನಮ್ಮ ಸದಸ್ಯರ ಮೇಲೆ ಆಗಲಿ, ನಮ್ಮ ಸಿಬ್ಬಂದಿ ವರ್ಗದ ಮೇಲೆ ಆಗಲಿ ತಪ್ಪು ಸಂದೇಶಗಳನ್ನ ರವಾನೆ ಮಾಡ್ತಾ ಇದ್ದಾರೆ. ದಯವಿಟ್ಟು ತಿಮ್ಮಾರೆಡ್ಡಿಯವರು ಯಾವುದೇ ಸಂದೇಶ ರವಾನೆ ಮಾಡಬೇಕಾದ್ರೂ ಮಾಹಿತಿ ತಗೊಂಡು ರವಾನೆ ಮಾಡಬೇಕು ಅಂತ ಅವರಲ್ಲಿ ಮನವಿ ಮಾಡ್ಕೋತೀನಿ. ಏನೇ ಸನ್ ತನ್ನ ಸಂದೇಶ ರವಾನೆ ಮಾಡಬೇಕಾದ್ರೂ ನಮ್ಮ ಆಫೀಸಲ್ಲಿ ಬಂದು ಅಧಿಕಾರಿಗಳ ಹತ್ರ ಮಾಹಿತಿ ತಗೊಳ್ಳಿ, ಮಾಹಿತಿ ಕೊರತೆ ಇದ್ದರೆ ಮಾಹಿತಿ ತಗೊಳ್ಳಿ, ಅದನ್ನ ಆಮೇಲೆ ಜನಗಳಿಗೆ ರವಾನೆ ಮಾಡಿ. ಸುಮ್ಮನೆ ಇಲ್ಲ ಸಲ್ಲದ ರವಾನೆಗಳು ಆಡಳಿತ ಪಕ್ಷದ ಮೇಲೆ ರವಾನೆ ಮಾಡಿ ನಮಗೆ ಕೆಟ್ಟ ಕೆಟ್ಟ ಇದು ತರಬೇಡ್ರಿ. ನಾವು ಮಾಡೋ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ದಯವಿಟ್ಟು ನಾನು ಈ ಮಾಧ್ಯಮದ ಮುಖಾಂತರ ಅವ್ರ ಹತ್ರ ಹೇಳ್ತಾ ಇದ್ದೀನಿ.
ನಿನ್ನೆಲ್ಲ ಸಾಕಷ್ಟು ಸಮಸ್ಯೆಗಳು ಜನರು ಹೇಳಿದಾರಕ್ಕ, ಮುಂದೆ ಯಾವ ರೀತಿ ನೀವು ಅಧ್ಯಕ್ಷರಾಗಿ ಕ್ರಮ ಕೈಗೊಳ್ತೀರಾ ಅಂತ?
ನಿನ್ನೆ ಆಯಾವ್ಯಯ ಪೂರ್ವಭಾವಿ ಸಭೆ ನಡೆಸಿದ್ದೀವಿ. ಕೆಲವು ಸಮಸ್ಯೆಗಳು ಹೇಳಿದ್ದಾರೆ, ಅದು ಬಗೆಹರ್ಸಕ್ಕೆ ನಾವೆಲ್ಲ ಸೇರಿ ಹಂತವಾಗಿ ಎಲ್ಲ ಸದಸ್ಯರೆಲ್ಲ ನಮ್ಮ ಸಿಬ್ಬಂದಿ ವರ್ಗದವರೆಲ್ಲ ಸೇರಿ ಪ್ರಯತ್ನ ಪಡ್ತೀವಿ.
ಅಂತ ಮುಖ್ಯವಾಗಿ ಇಪ್ಪತ್ತನೇ ವಾರ್ಡ್ದು ಸಮಸ್ಯೆಗಳು ಹೆಚ್ಚಾಗಿ ಕಾಣಿಸ್ತಾ ಇರುವಂಥದ್ದು. ಇದಕ್ಕೇನೋ ತಿಲಾಂಜಲಿ ಇಕ್ತೀರಾ ನೀವಾದ್ರು ಅಂತ?
ಅಲ್ಲ ಸಮ ಇಲ್ಲ ಮಾಡ್ತೀವಿ, ನಮ್ಮ ಸದಸ್ಯರು ಇದ್ದಾರೆ, ನಾವು ಇದ್ದೀರಿ, ಎಲ್ಲ ಮಾಡೇ ಮಾಡ್ತೀವಿ.
ನಿನ್ನೆ ಸಭೆ ಟೋಟಲ್ ನಡೆದಿದೆ ಇಪ್ಪತ್ತನೇ ವಾರ್ಡ್ದು ಸಂಬಂಧಪಟ್ಟಂಗೆ ಅಂತ.
ಅಲ್ಲ, ಸಭೆಯಲ್ಲಿ ಅದು ಚರ್ಚೆ ಆಗೋ ಪ್ರಶ್ನೆನೇ ಇರಲಿಲ್ಲ. ನಿನ್ನೆ ಆಯಾವ್ಯಯ ಸಭೆ ಇದ್ದಿದ್ದು, ಅಲ್ಲಿ ಕುಂದುಕೊರತೆಗಳನ್ನ ಹೇಳೋ ಇದೇ ಇರಲಿಲ್ಲ. ಆದ್ರೆ ಅವರು ಅದನ್ನ ಆಯಾವ್ಯಯ ಬಜೆಟ್ ಸಭೆನ ಅದು ಇದ್ರಲ್ಲಿ ತಗೊಂಡ್ರು, ಅವರು ಸಮಸ್ಯೆಗಳ ಸಭೆಯಾಗಿ ತಗೊಂಡ್ರು. ಸಮಸ್ಯೆಗಳನ್ನ ಅಲ್ಲಿ ಸದಸ್ಯರು ಫಸ್ಟ್ ಆಫ್ ಆಲ್ ಸದಸ್ಯರು ಮಾತಾಡೋಂಗೇ ಇಲ್ಲ ಅಲ್ಲಿ ಸಭೆಯಲ್ಲಿ. ಪಬ್ಲಿಕ್ ಮಾತಾಡ್ಬೇಕಾಯಿತು. ನಮಗೆ ಏನು ಪುರಸಭೆ ಅಭಿವೃದ್ಧಿಗೆ ಆದಾಯ ಹೆಚ್ಚಿಸೋದಕ್ಕೆ ಸಲಹೆ ಸೂಚನೆಗಳಕ ಅಂತ ಪೂರ್ವಭಾವಿ ಸಭೆ ಮಾಡ್ತೀರಿ. ಆದ್ರೆ ಅದನ್ನ ಬೇರೆ ರೀತಿನೇ ತಗೊಂಡ್ರು ಸಭೆನ.
ಓಕೆ, ಎಲ್ಲ ಸಮಸ್ಯೆ ಬಗೆಹರಿಸ್ತೀರಾ ನೀವಾದ್ರೆ?
ಬಗೆ ಬಗೆಹರಿಸ್ತೀರಿ ನಾವೆಲ್ಲ ಸೇರಿ.
ಕಾಮಗಾರಿಗಳ ಇನ್ಮೇಲೆ ಶುರು ಆಗ್ತದೆ ಸರ್, ಈ ನಿಮ್ಮ ನೇತೃತ್ವದಲ್ಲಿ ಆಗ್ತದೆ ಕಾಮ
ಹೌದು, ಎಲ್ಲ ಕಾಮಗಾರಿಗಳು ಸ್ಟಾರ್ಟ್ ಆಗುತ್ತೆ. ಕಾಮಗಾರಿಗಳೆಲ್ಲ ಹೋಗಿ ನಾವು ಉಪಾಧ್ಯಕ್ಷರು, ನಾವು ನಮ್ಮ ಸದ ವಾರ್ಡ್ನ ಸದಸ್ಯರೆಲ್ಲ ಹೋಗಿ ಚೆಕ್ ಮಾಡ್ತೀವಿ. ಏನು ಎಸ್ಟಿಮೇಟಲ್ ಕ್ವಾಲಿಟಿ ಇದೆಯೋ ಆ ಕ್ವಾಲಿಟಿ ಇದ್ದರೆ ಮುಂದುವರ್ಸಕ್ಕೆ ಬಿಡ್ತೀವಿ, ಇಲ್ಲಾಂದರೆ ಅಲ್ಲೇ ಸ್ಟಾಪ್ ಮಾಡಿಸ್ತೀವಿ.
ನಮ್ಮ ವಾರ್ಡಿಗೆ ಒಂದು ಶುಭ ಸುದ್ದಿ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಈ ಒಂದು ಕಾರ್ಯ ಕೆಲಸ ಸುಮಾರು ಎರಡು ವರ್ಷಗಳ ಹಿಂದೆಯೇ ಆಗಬೇಕಾಗಿತ್ತು. ಯಾಕಂದರೆ ಇದು ನಗರೋತ್ಥಾನ ನಮ್ಮ ಬಿ ಜೆ ಪಿ ಸರ್ಕಾರ, ಬೊಮ್ಮಾಯಿಯವರ ಒಂದು ಸರ್ಕಾರ ಸರ್ಕಾರ ಇದ್ದಾಗ ಸುಮಾರು ತೊಂಬತ್ತು ಲಕ್ಷ ರೂಪಾಯಿಗಳ ಒಂದು ಅನುದಾನ ಈ ವಾರ್ಡಲ್ಲಿ ನಾವು ಇಲ್ಲಿ ಹಾಕ್ಕೊಂಡಿರೋದು. ತೊಂಬತ್ತು ಲಕ್ಷ, ಯಾಕಂದರೆ ಪ್ರತಿಯೊಬ್ಬ ಸದಸ್ಯನಿಗೆ ಇಪ್ಪತ್ತ್ಮೂರು ಲಕ್ಷದಂತೆ ಸುಮಾರು ಮೂರು ಸದಸ್ಯರ ಹಣ ಈ ಒಂದು ಡಾಂಬರೀಕರಣಕ್ಕೆ ಬಿದ್ದಿದೆ. ಆವತ್ತು ನಮ್ಮ ಸದಸ್ಯರು ಒಗ್ಗೂಡಿ ಈ ಬಡಾವಣೆಯಲ್ಲಿ ಅನೇಕ ಕೆಲಸಗಳು ಆಗಬೇಕಾಗಿದೆ, ಇದುವರೆಗೂ ಕೆಲಸಗಳಾಗಿಲ್ಲ. ಅಂದಾಗ ನಮ್ಮೆಲ್ಲ ಸದಸ್ಯರು ಸಹ ಅವತ್ತು ಒಮ್ಮತವಾಗಿ ಒಂದು ಶಕ್ತಿಯನ್ನು ತುಂಬ ತುಂಬಿದ ಒಂದು ಕಾರಣ ಇವತ್ತು ಈ ಚಾಲನೆ ಆಗಿದೆ. ಇದಕ್ಕೆ ಮುಂಚಿತವಾಗಿ ಒಂದು ವರ್ಷದ ಹಿಂದೆ ಶಾಸಕರ ಒಂದು ನೇತೃತ್ವದಲ್ಲಿ ಸುಮಾರು ಎರಡು ಕೋಟಿ ಹನ್ನೆರಡು ಹನ್ನೆ ಎರಡು ಕೋಟಿ ಹನ್ನೆರಡು ಲಕ್ಷ ಒಂದು ಪೂಜಾ ಕಾರ್ಯಕ್ರಮವನ್ನು ಸಹ ಈ ವಾರ್ಡಲ್ಲಿ ಹಮ್ಮಿಕೊಂಡಿದ್ವಿ. ಅದು ಈ ಒಂದು ಡಾಂಬರೀಕರಣವನ್ನು ಸಹ ಸೇರಿದೆ. ಆವತ್ತು ಆಗಬೇಕಾದಂಥ ಚಾಲನೆ ಇದುವರೆಗೂ ಚಾಲನೆ ಆಗಿರಲಿಲ್ಲ. ಯಾಕಂದರೆ ಕಾರಣಾಂತರಗಳಿಂದ ಸುಮಾರು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದು, ಈ ಒಂದು ನಗರೋತ್ಥಾನ ಫಂಡ್ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮು, ಇದು ಸ್ಟೇಟ್ ಗೌರ್ಮೆಂಟಿಗೆ ಬಂದು ಸುಮಾರು ವರ್ಷಗಳಾಗಿದೆ ದುಡ್ಡು. ಆದರೆ ಸ್ಟೇಟ್ ಗೌರ್ಮೆಂಟ್ ಬಿಡುಗಡೆ ಆಗಿತ್ತಾ ಇಲ್ಲ ಗೊತ್ತಿಲ್ಲ. ಕಾಂಟ್ರಾಕ್ಟ್ದಾರ ಸುಮಾರು ಸಹ ಲೇಟ್ ಮಾಡಿದ್ದಾರೆ. ಇವತ್ತು ಸುಮಾರು ನಮ್ಮ ವಾರ್ಡ ವಾರ್ಡ್ಗಳಲ್ಲಿ ಸುಮಾರು ಐದೂವರೆ ಕೋಟಿಯಷ್ಟು ಕೆಲಸ ಇಡೀ ಪುರಸಭೆಯಲ್ಲಿ ನಗರೋತ್ಥಾನ ಕೆಲಸ ಇವತ್ತು ಚಾಲನೆ ಆಗಿದೆ. ಈ ಅಂಗವಾಗಿ ಇವತ್ತು ಒಂದನೇ ಕ್ರಾಸು ರೈಲ್ವೆ ಇವತ್ತು ಏನು ನಮ್ಮ ಡಿಪೋ ರಸ್ತೆ ಸೂರ್ಯ ಸಿಟಿ ರಸ್ತೆಗೆ ಹೊಂದಿಕೊಂಡಂತೆ ಅಲ್ಲಿಂದ ಸ್ಟಾರ್ಟಾಗಿ ಇವತ್ತು ತಿರುಮಂಡಳಿ ಬಾಡಿ ಬಾಡುವರೆಗೂ ಒಂದನೇ ಕ್ರಾಸ್ ಎಂಡ್ವರೆಗೂ ಈ ಒಂದು ರಸ್ತೆ ಕಾಮಗಾರಿ ಚಾಲನೆ ಆಗಿದೆ. ನಿಜವಾಗ್ಲೂ ಇದು ಒಂದು ಒಳ್ಳೆ ರೀತಿಯ ಒಂದು ಜನಗಳಿಗೆ ಅನುಕೂಲ ಆಗುತ್ತೆ ಅಂತಲೇ ನನಗೆ ಒಂದು ಸಮಾಧಾನ ಇದೆ ಈ ರಸ್ತೆ.
ಸೋಮಶೇಖರ್ ಯಾವುದೇ ಕೆಲಸ ಮಾಡಿಲ್ಲ ಅಂತೇಳಿ ತಮಗೂ ಗೊತ್ತಿರೋ ವಿಚಾರ.
ಸೋಮಶೇಖರ್ ರೆಡ್ಡಿ ಅವರು ಕೆಲಸ ಮಾಡಿಲ್ಲ ಅಂತೇಳಿದ್ರೆ ಸೋಮಶೇಖರ್ ರೆಡ್ಡಿ ಯಾವತ್ತು ಜನಗಳಿಗೆ ಕೆಲಸ ಮಾಡೋದಕ್ಕೆ ಇರೋದು, ನಾ ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ನನಗೆ ಏನು ಅನುದಾನ ಬರುತ್ತೆ, ಅನುದಾನ ಮೀರಿ ನಮ್ಮ ಸದಸ್ಯರ ಕೆಲವರ ಅನುದಾನವನ್ನು ಸಹ ಈ ವಾರ್ಡಿಗೆ ತಂದಾಕ್ತಾ ಇದ್ದೀವಿ. ಈಗಾಗಲೇ ಸುಮಾರು ಎರಡರಿಂದ ಮೂರು ಕೋಟಿ ರೂಪಾಯಿ ಕೆಲಸ ಈ ನನ್ನ ವಾರ್ಡಲ್ಲಿ ನನ್ನ ಅಧ್ಯಕ್ಷದ ನನ್ನ ಸದಸ್ಯನಾದ ಮೇಲೆ ನಾನು ಎಂಟೈರ್ ವಾರ್ಡಲ್ಲಿ ನೀವು ತಿಳ್ಕೊಬೋದು ಕೆಲಸಗಳಾಗಿದೆ. ಯಾಕಂದರೆ ಈ ಈ ವಾರ್ಡಲ್ಲಿ ಎಷ್ಟು ಕೆಲಸ ಮಾಡೋದು ಕೆಲಸ ಕೆಲಸ ಕಾಣಲ್ಲ. ರೀಸನ್ ಏನಂದರೆ ಇಡೀ ಚಂದಾಪುರದಲ್ಲಿ ಹೈಯೆಸ್ಟ್ ದೊಡ್ಡ ವಾರ್ಡು ನನ್ನ ಇಪ್ಪತ್ತನೇ ವಾರ್ಡು. ಐದು ವಾರ್ಡ್ಗಳಲ್ಲಿ ಏನು ಕೆಲಸ ಕಾಣುತ್ತೋ ಇದು ಒಂದು ವಾರ್ಡಲ್ಲಿ ಅಷ್ಟು ಕೆಲಸ ಕಾಣ ಕೆಲಸ ಆಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ಒಂದೊಂದು ರಸ್ತೆ ನಾನು ಕೆಲಸ ಮಾಡಬೇಕಂದ್ರೆ ಕ ಕನಿಷ್ಠ ಪಕ್ಷ ಅರವತ್ತರಿಂದ ಎಂಬತ್ತು ಲಕ್ಷ ರೂಪಾಯಿ ಕೆ ದುಡ್ಡು ಬೇಕು ಒಂದೊಂದು ರಸ್ತೆ. ಇವತ್ತು ಈ ಇದೇ ಬಡಾವಣೆಯಲ್ಲಿ ಸುಮಾರು ಒಂಬತ್ತು ಕ್ರಾಸ್ಗಳಿದೆ, ಸುಮಾರು ಹನ್ನೊಂದು ಕಿಲೋಮೀಟ್ರ್ ರಸ್ತೆ ಇದೆ. ಖಾಲಿ ಹೆಡ್ಮಾಸ್ಟರ್ ಲೇಔಟಲ್ಲಿ ಹನ್ನೊಂದು ಕಿಲೋಮೀಟ್ರ್ ರಸ್ತೆನೂ ನಾನು ಕಂಪ್ಲೀಟ್ ಮಾಡಬೇಕಾದ್ರೆ ನನ್ನ ಅವಧಿ ಸಾಲಲ್ಲ.
ಇದೇ ರೀತಿ ಮಾರುತಿ ನಗರ ಇರ್ಬೋದು, ಜನತಾ ಕಾಲೋನಿ ಇರ್ಬೋದು, ರಾಮಯ್ಯ ಲೇಔಟ್ ಇರ್ಬೋದು, ರಾಘವೇಂದ್ರ ಬಡಾವಣೆ ಇರ್ಬೋದು, ಗೋಪಾಲ್ ರೆಡ್ಡಿ ಬಡಾವಣೆ ಇರೋ ಇರ್ಬೋದು, ಎಲ್ಲ ಬಡಾವಣೆಗಳಲ್ಲೂ ನಾನು ಕೆಲಸ ಕನಿಷ್ಠ ಒಂದು ವರ್ಷಕ್ಕೆ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಮಾಡ್ಕೊಂಡೋದ್ರೂ ಅದು ಕಣ್ಣು ಕೂಡ ಕಾಣಿಸಲ್ಲ. ಆ ನಿಟ್ಟಿನಲ್ಲಿ ಇದು ಮಂದಗತಿಯಲ್ಲೇ ಕೆಲಸ ಕಾಣೋದು. ಆದರೂ ಕೆಲಸ ಮುಗಿಸ್ತೀವಿ. ನನ್ನ ಅವಧಿಯಲ್ಲಿ ಈ ಹೆಡ್ಮಾಸ್ಟರ್ ಬಡಾವಣೆಗೆ ಒಂದು
ಅಲ್ಲ ಸರ್, ಈಗ ಸಾರ್ವಜನಿಕರ ರಸ್ತೆ ಹಾಕೊಂಡಿರೋಂಥದ್ದು ತಮಗೂ ಗೊತ್ತಿರೋ ವಿಚಾರನೇ. ಸೋಮಶೇಖರ್ ಕೆಲಸ ಮಾಡಿಲ್ಲ ಅನ್ನೋದಕ್ಕೇ ಕೆಲವರು ಎಲ್ಲ ಸೇರಿ ಒಂದು ಸ್ವಲ್ಪ ರೋಡ್ ಮಾಸ್ಟರ್
ಹ್ಞೂ ಅಲ್ಲ, ಈಗ ಸೋಮಶೇಖರ್ ರೆಡ್ಡಿ ಒಂದೇ ವಾರ್ಡಲ್ಲಿ ಕೆಲಸ ಮಾಡಿ ಇಡೀ ಇಪ್ಪತ್ತ್ಮೂರು ವಾರ್ಡಲ್ಲಿ ಏನು ಕೆಲಸ ನಡೆಯುತ್ತೋ ಅದೇ ಕೆಲಸ ನನ್ನ ವಾರ್ಡಲ್ಲೂ ನಡೆಯೋದು. ಇಡೀ ಇಪ್ಪತ್ತ್ಮೂರು ವಾರ್ಡಲ್ಲಿ ಏ ಯಾವ ರೀತಿ ಕೆಲಸ ನಡೆಯುತ್ತೆ ಪುರಸಭೆಯಿಂದ, ಯಾಕಂದರೆ ಪುರಸಭೆ ಅನುದಾನದಲ್ಲಿ ಏನಾಗುತ್ತೋ ಅದು ನಮ್ಮ ವಾರ್ಡ್ಗಳಲ್ಲಿ ಕೆಲಸ ನಡೆಯುತ್ತೆ.
ಇನ್ನಾದರೂ ಯಾಕೆ ಸರ್ ನಿನ್ನೆ ಕೂಡ ಸಭೆಯಲ್ಲಿ ಕೂಡ ಸರ್ ಇಪ್ಪತ್ತನೇ ವಾರ್ಡ್ದೇ ಚರ್ಚೆ, ಮಾರುತಿನಗರದ ಇರ್ಬೋದು, ಇಪ್ಪತ್ತನೇ ವಾರ್ಡ್
ಇಪ್ಪತ್ತು ಈಗ ಇಪ್ಪತ್ತನೇ ವಾರ್ಡ್ ನಿನ್ನೆ ಚರ್ಚೆ ಇದ್ದಿದ್ದು ಸಾರ್ವಜನಿಕರ ಚರ್ಚೆ, ಸದಸ್ಯರ ಚರ್ಚೆ ಅಲ್ಲ. ಅದು ಸದಸ್ಯರ ಮೀಟಿಂಗೇ ಅಲ್ಲ, ಅದು ಸಾರ್ವಜನಿಕರ ಅವರ ಒಂದು ಆಯಾವ್ಯಯ, ಅವ್ರು ಏನು ಬಡ್ಜೆಟ್ ಕೊಡ್ತಾರೆ, ಏನು ಆದಾಯ ಯಾವ ರೀತಿ ವೆಚ್ಚ ಮಾಡಬೇಕು ಅನ್ನೋ ಒಂದು ಮಾರ್ಗದರ್ಶನ, ಅವರ ಮಾರ್ಗದರ್ಶನ ತಗೊಂಡು ನಾವು ಒಂದು ಬಡ್ಜೆಟ್ ಮೀಟಿಂಗ್ನ ನಾವು ಮಾಡೋದು. ನಾವು ಆ ಮೀಟಿಂಗಲ್ಲಿ ಕುಂದುಕೊರತೆಗಳಾಗಲಿ ಇನ್ನೊಂದಾಗಲಿ ಮಾತಾಡೋ ಅವಶ್ಯಕತೆ ಇರಲಿಲ್ಲ. ನಿನ್ನೆ ಇಪ್ಪತ್ತನೇ ವಾರ್ಡ್ ಚರ್ಚೆ ಬಂದಿರೋ ಬರೋ ಬರಬಾರ್ದಾಗಿತ್ತು, ಆದರೂ ಬಂದಿದೆ. ಅದಕ್ಕೆ ಕಾರಣ ನೂರಿರ್ಬೋದು. ಬಟ್ ನಿಜಾಂಶ ಏನಂದರೆ ನಮಗೆ ಇಪ್ಪತ್ತೈದು ಲಕ್ಷ ಈ ಮೀಟಿಂಗಲ್ಲಿ ಏನು ನಮ್ಮ ಕೌನ್ಸಿಲಿಂಗ್ ಬಾಡಿ ಮೀಟಿಂಗ್ ಫೈನಲ್ ಆಗಿದೆ, ಇಪ್ಪತ್ತೈದು ಲಕ್ಷನೂ ನಾನು ಹೆಡ್ಮಾಸ್ಟರ್ ಬಡಾವಣೆಗೆ ಹಾಕಿದ್ದೀನಿ. ಅದು ಬಿಟ್ಟು ವಿಶೇಷವಾಗಿ ನಮ್ಮ ಅಧ್ಯಕ್ಷರ ಒಂದು ಅಪ್ಪಣೆ ಮೇರೆಗೆ ಹದಿನೈದು ಲಕ್ಷ ಜನತೆ ಅಲ್ಲಿ ಮಾರುತಿ ನಗರದಲ್ಲಿ ಅಲ್ಲಿ ತೊಂದರೆ ಇದೆ ಅಂತ ನಮಗೆ ಅದು ಮುಖ್ಯ ರಸ್ತೆ ಆಗಿರೋದ್ರಿಂದ ಅಲ್ಲೂ ಜನ ತೊಂದರೆ ಅನುಭವಿಸ್ತಾ ಇದ್ದಾರೆ ಅಂತ ಇದಕ್ಕೆ ಮೊದಲು ನಾವು ಟೆಂಡರ್ ಮಾಡಿದ್ವಿ ಹದಿನೈದು ಲಕ್ಷ ಜಲ್ಲಿ, ಅಟ್ಲೀಸ್ಟ್ ಫಸ್ಟು ಜಲ್ಲಿ ಆದರೂ ಆಗಲಿ, ಆನಂತರ ಸ್ಟೆಪ್ ಬೈ ಸ್ಟೆಪ್ಪು ಟಾರು ಇನ್ನೊಂದು ಸಿಮೆಂಟ್ ಮಾಡೋಣ ಅಂತ. ಆದರೂ ಅದು ಕಾರಣಾಂತರಗಳಿಂದ ಕ್ಯಾನ್ಸಲ್ ಆಯಿತು. ಆ ಕಾರಣಗಳು ನಾವು ಹೇಳಿದ್ರೆ ಅದು ಅವಶ್ಯಕತೆ ಇಲ್ಲ, ಯಾಕಂದರೆ ಅದು ಎಲ್ಲರಿಗೂ ಗೊತ್ತಿರೋಂಥ ವಿಚಾರನೇ. ಈ ಚಂದಾಪುರದಲ್ಲಿ ಯಾವ ರೀತಿ ಇವತ್ತು ಕೆಲಸಗಳಿಗೆ ಎಲ್ಲೆಲ್ಲಿ ಅಡ್ಡಿ ಆಗ್ತಾ ಇದ್ದಾವೆ, ಅಡ್ಡಿ ಆಗೋದು ಕಾರಣ ಕಾರಣಕರ್ತರು ಯಾರು, ಕಾರಣ ಏನು ಅಂತ ಎಲ್ಲರಿಗೂ ಗೊತ್ತಿರೋಂಥ ವಿಚಾರನೇ, ಅದು ನಾವು ಹೇಳೋ ಅವಶ್ಯಕತೆ ಇಲ್ಲ. ಇವತ್ತು ಮಾರುತಿ ನಗರಕ್ಕೂ ಸಹ ಹದಿನೈದು ಲಕ್ಷ ನಾವು ಈಗಾಗಲೇ ಮಾಡಿದ್ದೀವಿ. ಹೆಡ್ಮಾಸ್ಟರ್ ಲೇಔಟ್ ಬಡಾವಣೆಗೂ ನನ್ನ ಅನುದಾನ ಬಿಟ್ಟು ಬೇರೆ ಸದಸ್ಯರ ಅನುದಾನ ತಗೊಂಡು ಸುಮಾರು ಐವತ್ತು ಲಕ್ಷ ರೂಪಾಯಿ ಹೆಡ್ಮಾಸ್ಟರ್ ಲೇಔಟ್ಗೆ ಹಾಕಿರೋದು ಫಾರ್ಟಿ ಫೀಟ್ ರಸ್ತೆ ಆಗಲಿ ಅಂತ. ಯಾಕಂದರೆ ಇದು ಉತ್ತ ಪೂರ್ವದಿಂದ ಪಶ್ಚಿಮಕ್ಕೆ ಏನು ಇವತ್ತು ತಿರುಮಂಡಳಿ ಬಾರ್ಡರ್ಗೆ ರಸ್ತೆ ಆಗ್ತಾ ಇದೆ, ಹಾಗೆ ಉತ್ತರದಿಂದ ದಕ್ಷಿಣಕ್ಕೆ ಒಂದು ರಸ್ತೆ ಆಗಿಬಿಟ್ರೆ ಮೇನ್ ರೋಡ್ಗಳು ಕಂಪ್ಲೀಟ್ ಆಗುತ್ತೆ ಫಸ್ಟು. ಯಾಕಂದರೆ ಎಲ್ಲ ರೋಡ್ಗಳು ಈ ರೋಡ್ಗೆ ಕನೆಕ್ಟ್ ಆಗುವಂಥ ಒಂದು ರಸ್ತೆಗಳಿವು. ಅದಕ್ಕೋಸ್ಕರ ಮುಖ್ಯವಾಗಿ ಮೇನ್ ರೋಡ್ಗಳೆಲ್ಲಿದೆ, ಮಾರುತಿ ನಗರ ಇರ್ಬೋದು, ಹೆಡ್ಮಾಸ್ಟರ್ ಫಾರ್ಟಿ ಫೀಟ್ ರೋಡ್ ಇರ್ಬೋದು, ಇಲ್ಲಿ ಹೆಡ್ಮಾ ಡಿಪೋಯಿಂದ ಮಾರುತಿ ತಿರುಮಂಡಳಿ ಬಾರ್ಡರ್ ಬಾರ್ಡರ್ ಬರೋಂಥ ಒಂದು ರಸ್ತೆ ಇರ್ಬೋದು, ಮೇನ್ ಮೇನ್ ರಸ್ತೆಗಳನ್ನ ಇವತ್ತು ನಾವು ಗುರಿ ಇಟ್ಟುಕೊಂಡು ಕೆಲಸ ಮಾಡ್ತಾ ಇದ್ವಿ. ಯಾಕಂದರೆ ಎಲ್ಲ ರಸ್ತೆಗಳು ಕನೆಕ್ಟ್ ಆಗೋದು ಅದಕ್ಕೇನೆ.
ಕಸದ ಗಾಡಿ ಸಮಸ್ಯೆ ಏನು ಸರ್, ಅದು ಬಂದಿರೋದು ಏನು ಮಾಡಿದಿರಾ ನೀವು?
ಸರ್, ಈಗ ಕಸದ ಗಾಡಿಗಳ ಸಮಸ್ಯೆ ಬಗ್ಗೆ ಫಸ್ಟ್ ಮಾಹಿತಿ ತಿಳ್ಕೊಳಕ್ಕೆ ಹೇಳಿ. ಯಾರು ಈಗ ಜಾಲತಾಣಗಳಲ್ಲಿ ಬಿಡ್ತಾರೆ ಅವರು ಪ ಈಗ ನಿನ್ನೆ ಸಾರ್ವಜನಿಕರ ಮೀಟಿಂಗಲ್ಲಿ ನಮ್ಮ ಮಾಜಿ ಉಪಾಧ್ಯಕ್ಷರಾದ ವೇಣುವರು ಹೇಳಿದ್ರು, ಫೇಸ್ಬುಕ್ನಲ್ಲಿ ಬಿಡಬೇಕಾದ್ರೆ ಫಸ್ಟ್ ಮಾಹಿತಿ ತಿಳ್ಕೊಳ್ಳಿ, ಮಾಹಿತಿ ತಿಳ್ಕೊಂಡು ಅನಂತರ ಅದನ್ನು ಕಾನೂನು ರೀತಿಯಲ್ಲಿ ಹೋರಾಡಿ ಅಥವಾ ಕೋರ್ಟ್ಗಳಿಗೆ ಹೋಗಿ ಇನ್ನೊಂದಿಗೆ ಹೋಗಿ ಅದಕ್ಕೆ ಅದು ಬಿಟ್ಟು ಬೇರೆ ಫೇಸ್ಬುಕ್ಗಳಲ್ಲಿ ಹಾಕಿ ಫೇಸ್ಬುಕ್ಗಳಲ್ಲಿ ಜನರ ದಾರಿ ದಾರಿ ತಪ್ಪಿಸೋ ಅವಶ್ಯಕತೆ ಬೇಕಾಗಿಲ್ಲ. ಇವತ್ತು ಕಸದ ಗಾಡಿಗಳು ಅದು ಟೆಂಡರ್ ಆಗಿರುವಂಥ ಒಂದು ಪ್ರಕ್ರಿಯೆ. ಕಸದ ಗಾಡಿ ಅಂದರೆ ಒಂದು ಟೆಂಡರ್ ಪ್ರಕ್ರಿಯೆ. ಟೆಂಡರ್ದಾರ ನಮಗೆ ಗಾಡಿಗಳು ಕಳಿಸಿದ್ದು ಹದಿನೈದು ಮುಂಚೆ ದಿನ ಮುಂಚೆನೇ ಇಲ್ಲ ಅಂತಿಲ್ಲ, ಆದರೆ ಅವನ ಪ್ರಕ್ರಿಯೆ ಪೂರ್ಣ ಪೂರ್ಣವಾಗಿರಲಿಲ್ಲ. ಟೆಂಡರ್ದಾರ ನಮಗೆ ಪೂರ್ತಿ ಪ್ರಮಾಣವಾಗಿ ಪ್ರಕ್ರಿಯೆ ಮಾಡಿ ಅವನ ರಿಜಿಸ್ಟ್ರೇಷನ್ ಮಾಡಿ ಇನ್ಸೂರೆನ್ಸ್ಗಳೆಲ್ಲ ಕಟ್ಟಿ ಅನಂತರ ನಾವು ರಸ್ತೆಗೆ ಬಿಡಬೇಕೇ ಹೊರತು ಗಾಡಿಗಳು ಬಂದುಬಿಟ್ಟಿದೆ, ಪುರಸಭೆ ಹತ್ರ ನಿಂತ್ಕೊಬಿಟ್ಟಿದೆ ಅಂದಿದ ತಕ್ಷಣ ನಾವು ಗಾಡಿಗಳನ್ನ ರೋಡಲ್ಲಿ ಓಡ್ಸೋಕ್ಕಾಗೋದಿಲ್ಲ. ಅದಕ್ಕೆ ನಮ್ಮಲ್ಲಿ ಡ್ರೈವರ್ಗಳ ಕೊರತೆ ಇದೆ. ಡ್ರೈವರ್ಗಳನ್ನೆಲ್ಲ ರೆಡಿ ಮಾಡಿ ಇವತ್ತು ಹಿಂದೆ ಎರಡು ದಿನದ ಹಿಂದೆ ರಿಜಿಸ್ಟ್ರೇಷನ್ ಆಗಿದ್ದು, ರಿಜಿಸ್ಟ್ರೇಷನ್ ಆದಮೇಲೆ ಅವನು ದಾಖಲಾತಿಗಳು ನಮಗೆ ಪೂರ್ತಿ ಪ್ರಮಾಣವಾಗಿ ನಮಗೆ ಸಲ್ಲಿಕೆ ಆದ ನಂತರ ನಾವು ಅದನ್ನು ರಸ್ತೆ ರಸ್ತೆ ಮುಖಾಂತರವಾಗಿ ಚಾಲನೆ ಮಾಡಬಹುದೇ ಹೊರತು ಸುಮ್ಮ ಸುಮ್ಮನೆ ಯಾರೋ ಮಾಹಿತಿ ಇಲ್ದಿರೋ ಫೇಸ್ಬುಕ್ಗಳಾಗಿ ಆ ಫೇಸ್ಬುಕ್ಗಳಿಗೆಲ್ಲ ಉತ್ತರ ಕೊಡೋ ಅವಶ್ಯಕತೆ ನಮಗಿಲ್ಲ. ಯಾಕಂದ್ರೆ ಆ ಫೇಸ್ಬುಕ್ಗಳಿಗೆಲ್ಲ ಉತ್ತರ ಕೊಡಿ, ಸದಸ್ಯರು ಉತ್ತರ ಕೊಡಿ, ಅಧ್ಯಕ್ಷರು ಉತ್ತರ ಕೊಡಿ, ಉಪಾಧ್ಯಕ್ಷರುಗಳು ಅಂದರೆ ಎಲ್ಲ ಫೇಸ್ಬುಕ್ಗಳು ನಾವು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ. ರೀಸನ್ ಅಂದರೆ ಮಾಹಿತಿ ಕೊರತೆ ಇದ್ದರೆ ದಯವಿಟ್ಟು ಬನ್ನಿ, ಮಾಹಿತಿ ಪುರಸಭೆಯಲ್ಲಿ ಸಿಗುತ್ತೆ, ಪುರಸಭೆಯಲ್ಲಿ ಕಲೆಕ್ಟ್ ಮಾಡ್ಕೊಳ್ಳಿ. ಅನಂತರ ಅದು ಯಾವ ರೀತಿ ಇದೆಯೋ ಕ್ವಶನ್ ಮಾಡಿ. ಕ್ವಶನ್ ಮಾಡೋದಕ್ಕೆ ಯಾರ್ದು ಅಭ್ಯಂತರ ಇಲ್ಲ, ಎಲ್ರಿಗೂ ಕ್ವಶನ್ ಮಾಡೋ ಅಧಿಕಾರ ಇದೆ. ಆದರೆ ಕರೆಕ್ಟಾದ ಮಾಹಿತಿ ತಿಳ್ಕೊಂಡು ಅನಂತರ ಕ್ವಶನ್ ಮಾಡಿದ್ರೆ ಕ್ವಶನ್ ಮಾಡೋರ್ಗೂ ಒಂದು ಸೂಕ್ತವಾದ ಬೆಲೆ ಸಿಗುತ್ತೆ. ಯಾಕಂದರೆ ಇವತ್ತು ನಮ್ಮ ಚಂದಾಪುರ ಅಡ್ಮಿನಿಸ್ಟ್ರೇಷನ್ನ ಬೇರೆ ಕ್ವಶನ್ ಮಾಡೋದಕ್ಕೆ ಇದ್ದಾರೆ ಹೊರತು ಅದನ್ನು ಅಡ್ಮಿಷನ್ ಸರೋಗ್ಬೇಕು, ತಾಳಪ್ಪ ಸಾರ್ವಜನಿಕವಾಗಿ ಕೆಲಸಗಳಾಗಬೇಕು. ಇವತ್ತು ಏನು ನಮ್ಮ ಪುರಸಭೆಯಲ್ಲಿ ಇಷ್ಟು, ಯಾಕಂದರೆ ಮೂರು ವರ್ಷದಿಂದ ನಮಗೆ ಅಡ್ಮಿನಿಸ್ಟ್ರೇಷನ್ ಇರಲಿಲ್ಲ, ನಮಗೆ ಅಡ್ಮಿನಿಸ್ಟ್ರೇಷನ್ ಇತ್ತು, ನಮ್ಮ ಆಡಳಿತ ಇರಲಿಲ್ಲ, ನಮ್ಮ ಅಧ್ಯಕ್ಷ ಅಧ್ಯಕ್ಷದ ಒಂದು ಕೌನ್ಸಿಲಿಂಗ್ ಬಾಡಿ ಇರಲಿಲ್ಲ. ನಮಗೆ ಸಿಕ್ಕಿದ್ದೆ ಕೇವಲ ನಾಲ್ಕು ತಿಂಗಳಿಂದ ಈಚೆ, ನಾಲ್ಕು ಇನ್ನು ನಾಲ್ಕು ವರ್ಷ ಆರು ತಿಂಗಳಿದೆ ನಮ್ಮದು ಇನ್ನೂ ಬಾಡಿ. ಖಾಲಿ ಆರು ತಿಂಗಳಿಂದ ಈಚೆ ನಾಲ್ಕು ತಿಂಗಳಲ್ಲಿ ಎಷ್ಟು ನಾವು ಪ್ರಕ್ರಿಯೆನ ರೆಡಿ ಮಾಡೋಕ್ಕಾಗುತ್ತೆ? ಯಾಕಂದರೆ ಮೂರು ವರ್ಷಗಳಿಂದ ಆಗಿರುವಂಥ ವ್ಯತ್ಯಾಸಗಳು ರೆಡಿ ಮಾಡೋದೇ ನಮಗೊಂದು ದೊಡ್ಡ ಚಾಲೆಂಜ್ ಆಗಿದೆ. ಅಂತ ಇದರಲ್ಲಿ ಇವತ್ತು ಎಲ್ಲ ಸಹ ಸುಳ್ಳು ಮಾಹಿತಿಗಳನ್ನು ಫೇಸ್ಬುಕ್ಗಳಲ್ಲಿ ಬಿಟ್ಟು ಜನರ ಒಂದು ದಿಕ್ಕು ತಪ್ಪಿಸೋದು ಅವಶ್ಯಕತೆ ಇಲ್ಲ. ಜನರ ದಿಕ್ಕು ತಪ್ಪಿಸೋ ಬದಲು
ಎಲ್ಲ ಒಂದ್ ಕಡೆ ಎಚ್ಚರ ಮೂಡಿಸ್ತಾರ ತಮ್ಗೆ ಅಂತ ಅವರು ಕೂಡ ಎಲ್ಲ ಒಂದ್ ಕಡೆ ನಿಮ್ಮ ಆಡಳಿತದಲ್ಲಿ ಪಾರದರ್ಶಕತೆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನಿಸ್ತದೆ.
ಹಾಂ ಸರ್, ಅದೆಲ್ಲ ಸಾಧ್ಯ ಇಲ್ಲ. ಯಾಕಂದರೆ ಇವಾಗ ನಾವು ಕ್ವಶ್ಚನ್ ಈಗ ನಾವು ಕ್ವಶ್ಚನ್ ಮಾಡೋರಿಗೆ ನಾವು ಯಾ ಇವಾಗ ಈಗ ನನ್ನ ವಾರ್ಡ್ ಬಗ್ಗೆ ಇಪ್ಪತ್ತಾರು ಸಲ ಫೇಸ್ಬುಕ್ಗಳಲ್ಲಿ ಬಂತು, ಇಪ್ಪತ್ತಾರು ಸಲ ಫೇಸ್ಬುಕ್ಗಳಲ್ಲಿ ಬಂತು, ಎಲ್ಲ ಜಾಲತಾಣಗಳು ಬಂತು.
ಮಲಗಿದ್ದವ್ರನ್ನ ಎಬ್ಬಿಸ್ತಾ ಇದ್ದಾರೆ ಅಂತ.
ನಾನು ಎಲ್ಲೂ ಒಂದು ಕಾಮೆಂಟ್ ಕೊಟ್ಟಿಲ್ಲ. ಯಾಕೆ ಕಾಮೆಂಟ್ ಕೊಟ್ಟಿಲ್ಲ ಅಂದರೆ ಈಗ ಅವ್ರು ನಾವು ಯಾಕೆ ಕಾಮೆಂಟ್ ಕೊಟ್ಟಿಲ್ಲ ಅಂದರೆ ಇವತ್ತು ಸರ್ಕಾರ ಇರೋದು ಅವ್ರದ್ದೇ, ಎಮ್ ಎಲ್ ಎ ಇರೋದು ಅವ್ರದ್ದೇ, ಶಾಸಕರು ಇರೋದು ಅವ್ರದ್ದೇ. ಇವತ್ತು ಏನು ಬೇಕಾದರೂ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ನಮ್ಮ ಸಹಕಾರ ಇದೆ, ನಮ್ಮ ಪುರಸಭೆಯಿಂದ ಎಲ್ಲ ರೀತಿ ಸಹಕಾರ ಕೊಡ್ತೀವಿ. ತಗೊಬರ್ಲಿ ಫಂಡು. ಈಗ ನಮ್ಮ ಪುರಸಭೆ ದುಡ್ಡಲ್ಲೇ ನಾವು ಎಲ್ಲ ಇಂಪ್ರೂವ್ಮೆಂಟ್ ಮಾಡೋಕ್ಕಾಗಲ್ಲ. ಸರ್ಕಾರ ಬೇಕು ನೋಡಿ, ಇವತ್ತು ಈ ವರ್ಷದಲ್ಲಿ ಐವತ್ತು ಲಕ್ಷ ಬರಬೇಕಾಗಿತ್ತು ಸರ್ಕಾರದಿಂದ, ಬಂದಿಲ್ಲ, ಒಂದು ರೂಪಾಯಿ ಬಂದಿಲ್ಲ. ನಾವು ಎಲ್ಲಿಂದ ತರಬೇಕು ದುಡ್ಡು? ಕೊಡಲಿ. ಆಯಾ ಪುರಸಭೆಗಳಿಗೆ ಏನು ಅನುದಾನ ಕೊಡಬೇಕಾ? ವಿಶೇಷವಾಗಿ ಕಾಳಜಿ ಇರೋಂಥ ನಾಯಕರುಗಳು ದಯವಿಟ್ಟು ನಾವು ಹೇಳೋದೇನೆಂದರೆ, ಇವತ್ತು ಸರ್ಕಾರದಿಂದ ನಮ್ಮ ಪುರಸಭೆಗೆ ಏನು ಅನುದಾನ ಕೊಡಿಸ್ತೀರೋ ದಯವಿಟ್ಟು ಕೊಡ್ತೀವಿ ಸ್ವಾಮಿ, ನಿಮ್ಮ ನಿಮಗೆ ನಾವು ಋಣಿಯಾಗಿರ್ತೀವಿ, ನಾವು ಅದರ ಅದ ಅದ ನಾವು ಸಹ ನಿಮ್ಮಲ್ಲಿ ಪಾಲ್ದಾರರಾಗ್ತೀವಿ. ಇವತ್ತು ನಾವು ನೀವು ನಿಜವಾಗ್ಲೂ ನಮಗೆ ಪುರಸಭೆ ಡೆವಲಪ್ಮೆಂಟ್ ಆಗಲಿ, ನಿಮ್ಮನ್ನು ಈಗ ನೀವು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ, ನಾವು ನಿಮ್ಮ ಜೊತೆಯಲ್ಲಿ ಕೈ ಜೋಡಿಸ್ತೀವಿ. ಎಲ್ಲ ಕೈ ಜೋಡಿಸಿದಾಗ ಅದಕ್ಕೆ ಇನ್ನಷ್ಟು ಬಲ ಬಂದು ಇನ್ನಷ್ಟು ಶಕ್ತಿ ಬಂದು ಒಳ್ಳೆ ಕೆಲಸಗಳಾಗುತ್ತೆ, ಸಾರ್ವಜನಿಕವಾಗಿ ಕೆಲಸ ಮಾಡೋಣ.